ನಿಮ್ಮ ಔರಾದ್ ಎಲ್ಲಿದೆ ಅಂತ ಯಾರಿಗೂ ಗೊತ್ತಿಲ್ಲ, ಖಾನಾಪುರ ಮತ್ತು ನಿಪ್ಪಾಣಿ ಎಲ್ಲಿದೆ ಅಂತ ಗೊತ್ತಿಲ್ಲ, ಇಂಡಿ ಚಡಚಣ ಎಲ್ಲಿದೆ ಅಂತ ಗೊತ್ತಿಲ್ಲ. ಇಂಥವ್ರು ಕೂಡ ಮಂತ್ರಿಗಳಾಗಿದ್ದಾರೆ. ಯಾರೋ ಉತ್ತಮವಾಗಿ ಸಿದ್ಧತೆ ಮಾಡಿಕೊಂಡು ಅಧ್ಯಯನ ಮಾಡ್ಕೊಂಡು ಬಂದಿರ್ತಾರೆ, ಮಾತಾಡ್ತಾರೆ, ಒಂದು ಲೈನ್ ಕೂಡ ಪತ್ರಿಕೆಯಲ್ಲಿ ಬರೋದಿಲ್ಲ. ಯಾರೋ ಗಲಾಟೆ ಮಾಡಿ ಒಬ್ರಿಗೊಬ್ರು ಬೈದಾಡಿದ್ರೆ ಅದು ಪತ್ರಿಕೆಯಲ್ಲಿ ನೆಕ್ಸ್ಟ್ ಡೇ ಬಂದೇ ಬಿಡ್ತದೆ. ಎಲ್ಲೋ ಒಂದು ಕಡೆ ಪ್ರಜಾಪ್ರಭುತ್ವವನ್ನು ತಳ್ಳಿ ನಾವು ಕೇಂದ್ರೀಕೃತ ವ್ಯವಸ್ಥೆ ಕಡೆಗೆ ನಾವು ಹೊರಡ್ತಾ ಇದ್ದೀವಿ. ಇದು ಬಹಳ ದೊಡ್ಡ ಅಪಾಯಕಾರಿ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಲಂಕೇಶ್ ಪತ್ರಿಕೆ ಓದ್ಬೇಕಂತ ಹವ್ಯಾಸದಿಂದ ಜನ ಬಸ್ ಸ್ಟ್ಯಾಂಡ್ಗೆ ಹೋಗಿ ಕಾಯ್ತಾ ಇದ್ರು, ಲಂಕೇಶ್ ಪತ್ರಿಕೆ ಯಾವಾಗ ಸಿಗ್ತದೆ, ಯಾವಾಗ ತೆಗೆದು ಓದ್ಬೇಕು ಅಂತೇಳಿ. ಬಹಳ ದೊಡ್ಡ ಪರಿವರ್ತನೆ ಮಾಡುತ್ತೆ ಲಂಕೇಶ್ ಪತ್ರಿಕೆ. ಆ ತರ ಈ ದಿನನೂ ಕೂಡ ಮಾಡ್ಲಿಕ್ಕೆ ಸಾಧ್ಯತೆ ಇದೆ, ಮಾಡ್ತಾರೆ ಅಂತ ನನಗೆ ಭರವಸೆ ಕೂಡ ಇದೆ. ಈ ಓದುಗರ ಸಮಾವೇಶದ ಕಳೆದ ವರ್ಷ ನಾನು ಮುಖ್ಯಮಂತ್ರಿಗಳು ಬಂದಾಗ ಬೆಂಗಳೂರಿನಲ್ಲಿ ನಮ್ಮ ಸ್ನೇಹಿತರ ಒತ್ತಾಯಕ್ಕೆ ನಾನು ಹೋಗಿದ್ದೆ. ಇಡೀ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದೆ. ವಾಸೂರು ಹೇಳಿದಾಗೆ ಆ ಹಾಲು ತುಂಬಿ ತುಳುಕ್ತಾ ಇತ್ತು, ಅಷ್ಟೊಂದು ಜನ ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದರು. ಅಂದರೆ ಇದ್ರ ಮೇಲೆ ನಂಬಿಕೆ, ಭರವಸೆ ಮೂಡಿದೆ ಅಂತ ಅರ್ಥ. ಇದು ನನಗೆ ಇನ್ನೊಂದು ಸಂತೋಷದ ವಿಷಯ ಅಂದರೆ, ವಾಸೂರು ಹೇಳಿದಾಗೆ ಈ ಕಲ್ಯಾಣ ಕರ್ನಾಟಕ ವಿಭಾಗದಲ್ಲಿ ನಮ್ಮ ಧ್ವನಿ ಆಗಬೇಕು ಅಂತ ಅವರ ಅಪೇಕ್ಷೆ ಇದೆಯಲ್ಲ, ಅದನ್ನು ನಾನು ಸ್ವಾಗತಿಸ್ತೇನೆ. ದಯಮಾಡಿ ಆ ಕೆಲಸವನ್ನು ತಾವು ಮಾಡಬೇಕು ಅಂತ ಹೇಳಿ ವಿನಂತಿ ಕೂಡ ಮಾಡ್ಕೋತೇನೆ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಮಾಧ್ಯಮಗಳ ವರ್ತನೆಯನ್ನು ಕೂಡ ಇತ್ತೀಚೆಗೆ ಕೇಂದ್ರೀಕೃತ ಮಾಧ್ಯಮಗಳಾಗಿದ್ದಾವೆ. ಬೆಂಗಳೂರಿನಲ್ಲಿ ನಡೀತಕ್ಕಂಥ ವಿಧಾನಸಭೆ ಅಧಿವೇಶನದಲ್ಲಿ ಯಾರೋ ಉತ್ತಮವಾಗಿ ಸಿದ್ಧತೆ ಮಾಡಿಕೊಂಡು ಅಧ್ಯಯನ ಮಾಡ್ಕೊಂಡು ಬಂದಿರ್ತಾರೆ, ಮಾತಾಡ್ತಾರೆ, ಒಂದು ಲೈನ್ ಕೂಡ ಪತ್ರಿಕೆಯಲ್ಲಿ ಬರೋದಿಲ್ಲ. ಯಾರೋ ಗಲಾಟೆ ಮಾಡಿ ಒಬ್ರಿಗೊಬ್ರು ಬೈದಾಡಿದ್ರೆ ಅದು ಪತ್ರಿಕೆಯಲ್ಲಿ ನೆಕ್ಸ್ಟ್ ಡೇ ಬಂದೇ ಬಿಡ್ತದೆ. ಅಂದರೆ ನೆಗೆಟಿವ್ ಅಪ್ರೋಚ್ ಇದು, ಪಾಸಿಟಿವ್ ಅಪ್ರೋಚ್ ಇಲ್ಲ. ಇದು ಪತ್ರಿಕೆಗಳು ಮಾಡೋದು ಸರಿಯಲ್ಲ ಅಂತ ನಾನು ಭಾವಿಸ್ತೇನೆ. ಆಮೇಲೆ ಬಹುತೇಕ ಇವತ್ತು ಕೂಡ ಪಟ್ಟಣ ಪ್ರದೇಶಕ್ಕೆ ಸಂಬಂಧಪಟ್ಟಂಥ ಸುದ್ದಿಗಳೇ ಮಾಧ್ಯಮದಲ್ಲಿ ಬರ್ತವೆ ಹೊರತಾಗಿ ಹಳ್ಳಿಗಳಲ್ಲಿ ಇರತಕ್ಕಂಥ ಘಟನೆಗಳ ಬಗ್ಗೆ ಮಾಧ್ಯಮದಲ್ಲಿ ಬರೋದು ಭಾಳ ಕಡಿಮೆ ಅಂತ ನನ್ನ ವೈಯಕ್ತಿಕವಾದಂಥ ಭಾವನೆ. ಅದು ಸ್ಪೆಷಲಿ ಎಲೆಕ್ಟ್ರಾನಿಕ್ ಮೀಡಿಯಾ ಅಂತೂ ಬರೀ ಪಟ್ಟಣ ಪ್ರದೇಶದಲ್ಲಿರ್ತಕ್ಕಂಥ ಘಟನೆಗಳ ಬಗ್ಗೆ ಮಾತ್ರ ವರದಿ ಮಾಡ್ತವೆ, ಅದು ಥ್ರಿಲ್ಲನ್ನು ಕೊಡ್ತವೆ. ಆದರೆ ವಾಸ್ತವಾಂಶವನ್ನು ಹೊರಗೆ ತೆಗೆಯೋದಕ್ಕೆ ಯಾರೂ ಕೂಡ ಪ್ರಯತ್ನ ಮಾಡಲ್ಲ. ವಾಸು ಅವರು ಭಾಳ ವಿಷಯದ ಬಗ್ಗೆ ಬೆಳಕನ್ನು ಚೆಲ್ಲಿದ್ದಾರೆ. ಅದ್ರ ಬಗ್ಗೆ ನನಗೂ ಸ್ವಲ್ಪ ಅನ್ನಿಸ್ತಾ ಇದೆ ಮಾತಾಡಬೇಕಂಥೇಳಿ. ಈಗ ನಾನು ಈ ರಾಜ್ಯ ಒಂದಾಗಿರ್ಬೇಕನ್ನುವಂಥದ್ದೇ ನಮ್ಮ ಅಭಿಪ್ರಾಯ. ಕೆಲವರು ಅಪಸ್ವರವನ್ನು ಎತ್ತಿದ್ದಾರೆ. ಈ ಹಿಂದುಳಿದ ಪ್ರದೇಶವಾಗಿದ್ದ ಕಾರಣಕ್ಕಾಗಿ ನಾವು ನಿರ್ಲಕ್ಷ್ಯಕ್ಕೊಳಗಾಗ್ತಾ ಇದ್ದೀವಿ, ನಾವು ದುರ್ಲಕ್ಷ್ಯಕ್ಕೊಳಗಾಗ್ತಾ ಇದ್ದೀವಿ. ಹಾಗಾಗಿ ನಮ್ಮ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಬೇಕು ಅನ್ನುವಂಥ ಒಂದು ಪ್ರಯತ್ನ ಕೂಡ ಕಲಬುರಗಿಯಲ್ಲಿ ನಡೀತು. ಇವತ್ತು ಕೂಡ ಆ ಅಪಸ್ವರದ ಧ್ವನಿ ಇದೆ. ಅದು ನಾನು ಹೇಳ್ತೀನಿ, ಕರ್ನಾಟಕ ಒಂದಾಗಿರಬೇಕು, ಒಗ್ಗಟ್ಟಾಗಿರಬೇಕು, ನಾವೆಲ್ಲರೂ ಕೂಡಿ ಬದುಕಬೇಕು, ಕೂಡಿ ಬಾಳಬೇಕು ಅಂಥೇಳಿ ನನ್ನ ವೈಯಕ್ತಿಕ ಭಾವನೆ. ಅದಾದರೆ ಇದು ಒಗ್ಗಟ್ಟಾಗಿರ್ಬೇಕಾಗಿದ್ರೆ ಎಲ್ಲರ ಧ್ವನಿಗಳನ್ನು ಎತ್ತುವಂಥ ಕೆಲಸ ಯಾರು ಮಾಡಬೇಕು? ಮಾಧ್ಯಮದವ್ರು ಮಾಡಬೇಕು. ಭಾಳ ಜನ ವಾಸುವರಿ ನಮ್ಗೆ ಹೇಳ್ತೀನಿ, ಇವತ್ತು ಮಂತ್ರಿಗಳಿಗೆ ನಿಮ್ಮ ಔರಾದ್ ಎಲ್ಲಿದೆ ಅಂತ ಯಾರಿಗೂ ಗೊತ್ತಿಲ್ಲ, ಖಾನಾಪುರ ಮತ್ತು ನಿಪ್ಪಾಣಿ ಎಲ್ಲಿದೆ ಅಂತ ಗೊತ್ತಿಲ್ಲ, ಇಂಡಿ ಚಡಚಣ ಎಲ್ಲಿದೆ ಅಂತ ಗೊತ್ತಿಲ್ಲ. ಎಂಥವ್ರು ಕೂಡ ಮಂತ್ರಿಗಳಾಗಿದ್ದಾರೆ. ರಾಜ್ಯದ ಸಮಗ್ರ ಚಿತ್ರದ ಬಗ್ಗೆ ಇನ್ನೂ ಅರಿವೇ ಇಲ್ಲದಂಥ ಅನೇಕ ಜನ ಮಂತ್ರಿಗಳಿದ್ದಾರೆ, ಶಾಸಕರಂತೂ ತುಂಬ ಜನ ಇದ್ದಾರೆ. ಅದಕ್ಕೆ ಇವತ್ತು ರಾಜಕಾರಣವೇ ಭಾಳ ಮುಖ್ಯವಾದಂಥದ್ದು ಕಾರಣ. ಯಾಕಂದರೆ ಬರೀ ಚುನಾವಣೆಯಲ್ಲಿ ಗೆಲ್ಲೋದು ಒಂದೇ ಒಂದು ದೊಡ್ಡ ನಮ್ಮ ಗುರಿಯಾಗಿರ್ತದೆ ಹೊರತಾಗಿ ಈ ರಾಜ್ಯದಲ್ಲಿರ್ತಕ್ಕಂಥ ಸಮಸ್ಯೆಗಳು, ಇದಕ್ಕೆ ಪರಿಹಾರಗಳು, ಇದು ಮೂಲಭೂತ ಸೌಕರ್ಯಗಳು ಏನಾಗಬೇಕು ಅನ್ನೋದನ್ನು ನಾವು ಯಾರೂ ಕೂಡ ಮಾತಾಡೋದಿಲ್ಲ. ಬೆಳಗಾವಿ ಅಧಿವೇಶನದಲ್ಲಿ ಕಳೆದ ವರ್ಷ ನಾನು ಮಾತಾಡಿದೆ, 2 ವರ್ಷ ಹಿಂದೆ. ಇವತ್ತು ಕೂಡ ಕಲಬುರಗಿಯಿಂದ ಹುಮನಾಬಾದ್, ಬೀದರ್, ಹುಮನಾಬಾದ್, ಕಲಬುರಗಿ, ಶಾಪುರ್, ಸೋರಾಪುರ್, ಲಿಂಗಸೂರ್, ಬಳ್ಳಾರಿಯಿಂದ 4 ಲೈನ್ ಹೈವೇ ನಮ್ಗೆ ಇನ್ನೂ ಕೂಡ ಬಂದಿಲ್ಲ. 4 ಲೈನ್ ಹೈವೇ ನಾವು ಹೋಗ್ಬೇಕಾದ್ರೆ ಒಂದು ಮೆಹಬೂಬ್ ನಗರ ಕಡೆಯಿಂದ ಬೆಂಗಳೂರಿಗೆ ಹೋಗ್ತೀವಿ, ಇನ್ನೊಂದು ಬಿಜಾಪುರಕ್ಕೆ ಹೋಗಿ ಹೊಸಪೇಟೆಯಿಂದ ನ್ಯಾಷನಲ್ ಹೈವೇ ಹಿಡಿದು ಹೋಗ್ತೀವಿ. ಅದು ನಮಗೆ ಬೇಕಾದಂಥ ನ್ಯಾಷನಲ್ ಹೈವೇ ಇವತ್ತು ಕೂಡ ಒಂದಾಗಿಲ್ಲ. ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟರು, ನಾವು ಕಾರಿಡಾರ್ ರಸ್ತೆಯನ್ನು ಮಾಡ್ತೀವಿ ಅಂತ. ಆದರೆ ಇಲ್ಲಿವರೆಗೆ ಅದರ ಸುದ್ದಿನೇ ಇಲ್ಲ. ಅಂದರೆ ನಮ್ಮ ಮೂಲಭೂತ ಸಮಸ್ಯೆಗಳ ಬಗ್ಗೆ ನಾವು ಜನನೂ ಕೂಡ ದನಿ ಎತ್ತಬೇಕು, ನಮ್ಮ ಮಾಧ್ಯಮಗಳು ದನಿ ಎತ್ತಬೇಕು, ನಮ್ಮಂಥ ಜನಪ್ರತಿನಿಧಿಗಳು ಕೂಡ ದನಿ ಎತ್ತಬೇಕು. ನಾನೊಂದು 4 ವರ್ಷದ ಹಿಂದಿನ ಘಟನೆಯನ್ನು ಹೇಳ್ತೀನಿ. ನಮ್ಮ ಭಾಗದ ತೊಗರಿ ಬೆಳೆ ಬಗ್ಗೆ ನಮ್ಮ ಭಾಗದ ಎಲ್ಲ ಶಾಸಕರ ಹಸ್ತಾಕ್ಷರ ತಗೊಂಡು ನಾನು ಸಭಾಧ್ಯಕ್ಷರಿಗೆ ಕೊಟ್ಟ ಮೇಲೆ ಅದರ ಸರದಿ ಸಾಯಂಕಾಲ 4-5 ಗಂಟೆಗೆ ಬಂತು. ನಾನು ನೋಡ್ತೀನಿ, ಯಾರ್ಯಾರು ಸಹಿ ಮಾಡಿದ್ದಾರೆ, ಯಾರೂ ಸದನದಲ್ಲಿಲ್ಲ, ನಾನು ಒಬ್ಬನೇ ಕೂತಿದ್ದೀನಿ. ಇದೇನಪ್ಪ ನನ್ನ ಫಜೀತಿ ಅಂತ ನಾನು ಅಂದ್ಕೊಂಡು ನನಗೇನು ಗೊತ್ತೆಷ್ಟು ನಾನು ಏನು ಒದರಬೇಕಾಗಿತ್ತು ಒದರಾಡಿದೆ. ಆದರೆ ನನಗೆ ಬೆಂಬಲ ಸಿಗಲಿಲ್ಲ ಮತ್ತು ಸರ್ಕಾರ ಗಮನಕ್ಕೂ ಕೊಡಲಿಲ್ಲ. ಇವತ್ತೇನಾಗಿದೆ, ನಮ್ಮ ಶಾಸನಸಭೆಗಳು ನಡೀತಕ್ಕಂಥದ್ದನ್ನು ನೋಡಿದ್ರೆ ಬಹುಶಃ ಇದು ಪ್ರಜಾಪ್ರಭುತ್ವಕ್ಕೆ ಬಹಳ ದೊಡ್ಡ ಅಪಾಯ ಅಂತ ನನಗೆ ಅನಿಸ್ತಾ ಇದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ನಾವು ಪ್ರತಿ ವರ್ಷ ಈ ನಮ್ಮ ಪೀಠಾಧಿಕಾರಿಗಳ ಸಮ್ಮೇಳನ ಮಾಡ್ತೀವಿ. ಲೋಕಸಭಾ ಅಧ್ಯಕ್ಷರಿಂದ ಹಿಡಿದು ರಾಜ್ಯಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ವಿಧಾನಸಭೆ ವಿಧಾನ ಪರಿಷತ್ತಿನ ಅಧ್ಯಕ್ಷರು, ಉಪಾಧ್ಯಕ್ಷರುಗಳ ಸಮಾವೇಶ ಮಾಡ್ತೀವಿ. ನಾನು ಆ ಸಮಾವೇಶಕ್ಕೆ ಹಿಂದೆ ವಿಧಾನ ಪರಿಷತ್ತಿನ ಉಪಾಧ್ಯಕ್ಷ ಆಗಿದ್ದಾಗ ನಾಲ್ಕಾರು ಸಲ ಭೇಟಿ ಕೊಟ್ಟೆ, ಭಾಗವಹಿಸಿದ್ದೆ. ಅಲ್ಲಿ ನಿರ್ಣಯ ಮಾಡಿದ್ದೀವಿ, ಕನಿಷ್ಠ 100 ದಿನ ಆದರೂ ಸದನ ನಡಿಬೇಕು ಅಂಥೇಳಿ, 100 ದಿನ. ಆದರೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ಬರೀ 35 ದಿವಸ ಮಾತ್ರ ಸದನ ನಡೀತದೆ, 35 ದಿವಸ. ಅಷ್ಟೇ ಯಾಕೆ, ಉತ್ತರ ಪ್ರದೇಶದಲ್ಲಿ ಬರೀ 17 ದಿವಸ ಮಾತ್ರ ಸದನ ನಡೀತು. ಉತ್ತರ ಪ್ರದೇಶದಂಥ ದೊಡ್ಡ ಪ್ರದೇಶ ರಾಜ್ಯದಲ್ಲಿ ಬರೀ 17 ದಿವಸ ಮಾತ್ರ ಸಭೆ ನಡೀತು. ಮೊನ್ನೆ ನಾನು ಡೆಲ್ಲಿಯಲ್ಲಿ ಹೋದಾಗ ಒಂದು ಕಾರ್ಯಕ್ರಮದಲ್ಲಿ ಡಿ ರಾಜ ಅವರು ವೇದಿಕೆ ಜೊತೆಗೆ ಕೂತಿದ್ದೆವು. ಅವರು ತಮ್ಮ ಮಾತಿನಲ್ಲಿ ಹೇಳಿದ್ರು, ಇವನ್ ಪಾರ್ಲಿಮೆಂಟ್ನಲ್ಲಿ ಕೂಡ ಶಾಸನ ಸಭೆಗಳು ನಡೆಸೋದು ಕಡಿಮೆ ಆಗಿದೆ, ದಿನಗಳು ಕಡಿಮೆ ಆಗಿದೆ. ಅಂದರೆ ಎಲ್ಲೋ ಒಂದು ಕಡೆ ಪ್ರಜಾಪ್ರಭುತ್ವವನ್ನು ತಳ್ಳಿ ನಾವು ಕೇಂದ್ರೀಕೃತ ವ್ಯವಸ್ಥೆ ಕಡೆಗೆ ನಾವು ಹೊರಡ್ತಾ ಇದ್ದೀವಿ. ಇದು ಬಹಳ ದೊಡ್ಡ ಅಪಾಯಕಾರಿ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಹೆಗಡೆಯವರ ಕಾಲಕ್ಕೆ ಒಂದು 60 ದಿವಸವರೆಗೆ ನಾವು ಒಯ್ದರು. ಆದರೆ ಆಮೇಲೆ ಮತ್ತೆ ಕುಸಿದು ಈಗ ಕರ್ನಾಟಕ ಅಧಿವೇಶನ ಬರೀ 35 ದಿವಸ. ಈಗ ಬೆಳಗಾವಿನಲ್ಲಿ ಅಧಿವೇಶನ ಕರೆದಿದ್ದಾರೆ ನಾಳೆ 8ನೇ ತಾರೀಕಿನ ದಿವಸ. ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಆಗಬೇಕು ಅಂತ ಭಾಳ ದುಃಖದಿಂದ ನೋವಿನಿಂದ ಹೇಳ್ತೇನೆ. ನಮ್ಮ ಸದನದಲ್ಲಿ ನಮ್ಮ ಉತ್ತರ ಕರ್ನಾಟಕದ ಶಾಸಕರು ಯಾರೂ ಕೂಡೋದಿಲ್ಲ. ಅವ್ರಿಗೆ ಬೇಜಾರಾಗ್ಬೋದು, ಯಾರೂ ಕೂಡೋದಿಲ್ಲ. ಇಂಥ ಗಂಭೀರವಾದಂಥ ಸಮಸ್ಯೆಗಳನ್ನು ಯಾರೂ ಎತ್ತೋದಿಲ್ಲ, ಎತ್ತಿದ್ರೂ ಬೆಂಬಲನೂ ಕೊಡೋದಿಲ್ಲ. ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸೋರು ಯಾರು ಗೊತ್ತಾ? ಮಂಗಳೂರಿನವರು, ಉಡುಪಿನವರು, ಹಾಸನದವರು, ಆ ಹಳೆ ಮೈಸೂರಿನವರು. ಅಡಿಕೆದ ಬೆಲೆ ಬಿದ್ದಾಗ ಪಕ್ಷಾತೀತವಾಗಿ ಎಲ್ಲರೂ ಧ್ವನಿ ಎತ್ತಾರೆ. ತೆಂಗಿನ ಧ್ವನಿ ಬೆಲೆ ಬಿದ್ದಾಗ ಅದರ ಬಗ್ಗೆ ಧ್ವನಿ ಎತ್ತಾರೆ. ರೇಷ್ಮೆ ಬಿದ್ದಾಗ ಅದರ ಬಗ್ಗೆ ಧ್ವನಿ ಎತ್ತಾರೆ. ನಮ್ಮ ಭಾಗದಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ತೊಗರಿ ಬೆಳೆ ಬೆಳಿತೀವಿ. ನಮ್ಮ ತೊಗರಿ ಬೆಳೆಗಾರರ ಬಗ್ಗೆ, ಇಲ್ಲಿ ಬಡ ಕೂಲಿಕಾರರ ಬಗ್ಗೆ ಯಾರೂ ಕೂಡ ಮಾತಾಡಲ್ಲ. ಇದು ಭಾಳ ಮನಸ್ಸಿಗೆ ನೋವಾಗ್ತದೆ. ಅದಕ್ಕೆ ಇವತ್ತು ನಾನು ಮಾಧ್ಯಮ eedina.comಗೆ ನಾನು ವಿನಂತಿ ಮಾಡ್ಕೋತೇನೆ, ಇಂಥ ಅನೇಕ ಒಳಹೊಕ್ಕು ನೋಡಿದರೆ ಇನ್ನು ಭಾಳ ಗಂಭೀರ ಸಮಸ್ಯೆಗಳು ನಮ್ಮಲ್ಲಿದ್ದಾವೆ. ಪೌಷ್ಟಿಕಾಂಶ ನಮ್ಮ ಇಡೀ ನಮ್ಮ ರಾಜ್ಯದಲ್ಲಿ ಪೌಷ್ಟಿಕಾಂಶ ಕಡಿಮೆ ಇರುವಂಥದ್ದಂದರೆ ನಮ್ಮ ಪ್ರದೇಶ. ಸೋಮೋಟೋ ಹೈಕೋರ್ಟ್ನವರು ಇದನ್ನು ರಿಟ್ ಪಿಟಿಷನ್ ಆಗಿ ಪರಿವರ್ತನೆ ಮಾಡಿಕೊಂಡಿದ್ದಾರೆ. ಈ ಭಾಗದ ಪೌಷ್ಟಿಕಾಂಶದ ಬಗ್ಗೆ, ನ್ಯೂಟ್ರಿಷನ್ ಬಗ್ಗೆ ಗಮನ ಹರಿಸಿ. ಆದರೆ ಅದಕ್ಕೆ ಸರ್ಕಾರ ಯಾವತ್ತು ಎಷ್ಟು ಪ್ರತಿಕ್ರಿಯೆ ಕೊಡಬೇಕು ಅಷ್ಟು ಕೊಡಲಿಲ್ಲ. ಹೀಗೆ ಮಾಧ್ಯಮದವರು ಕೂಡ ಎಲ್ಲೋ ಕೂಡ ಎಡವಿದ್ದಾರೆ ಅಂತ ನನ್ನ ಮನಸ್ಸಿಗೆ ಬೇಸರ ಇದೆ. ಇತ್ತೀಚೆಗೆ ಮಾಧ್ಯಮದವರಂತೂ ಬಂದ ಸರ್ಕಾರಗಳ ಪಿತೂರುಗಳಾಗ್ತಾ ಇದ್ದಾವೆ, ತುತ್ತೂರಿಗಳು. ಇದು ಹಾಕೂಡದಾಗಿತ್ತು. ನಾನು ನನ್ನ ಜೀವನದ ಅನುಭವದಲ್ಲಿ ನಾನು ಹೇಳ್ತೀನಿ, ಹಿಂದೆ ಲಂಕೇಶ್ ಪತ್ರಿಕೆ ಈ ರಾಜ್ಯದಲ್ಲಿ ಬಹಳ ದೊಡ್ಡ ಬದಲಾವಣೆ ತಂತು. ಲಂಕೇಶ್ ಪತ್ರಿಕೆ ಓದಬೇಕಂತ ಹವ್ಯಾಸದಿಂದ ಜನ ಬಸ್ ಸ್ಟ್ಯಾಂಡಿಗೆ ಹೋಗಿ ಕಾಯ್ತಾ ಇದ್ರು, ಲಂಕೇಶ್ ಪತ್ರಿಕೆ ಯಾವಾಗ ಸಿಗ್ತದೆ, ಯಾವಾಗ ತೆಗೆದು ಓದಬೇಕು ಅಂತೇಳಿ. ಭಾಳ ದೊಡ್ಡ ಪರಿವರ್ತನೆ ಮಾಡ್ತು ಲಂಕೇಶ್ ಪತ್ರಿಕೆ. ಆ ಥರ ಈ ದಿನನೂ ಕೂಡ ಮಾಡಲಿಕ್ಕೆ ಸಾಧ್ಯತೆ ಇದೆ, ಮಾಡ್ತಾರೆ ಅಂತ ನನಗೆ ಭರವಸೆ ಕೂಡ ಇದೆ, ಅಂಥ ಅವಶ್ಯಕತೆ ಕೂಡ ಇದೆ ಅಂತ ನನಗೆ ಅನಿಸ್ತದೆ. ಹಿಂದೆ RK Karanji ಅವರು ಬ್ಲಿಜ್ ಪತ್ರಿಕೆ ಹೊರಗೆ ಬಂದರೆ ಇಡೀ ಸರ್ಕಾರಗಳು ನಡುಗ್ತಿದ್ವು RK Karanji ಅವರು ಆರ್ಟಿಕಲ್ ನೋಡಿ. ಆದರೆ ಇವತ್ತು ಅಂಥ RK Karanji ಅಂತ ಒಂದು ಪತ್ರಿಕೆ ಇವತ್ತು ಎಲ್ಲಿ ಕೂಡ ನಮಗೆ ಓದಲಿಕ್ಕೂ ಸಿಗೋದಲ್ಲ. ಇಲಿಸ್ಟೆಡ್ ವೀಕ್ಲಿ ಬರ್ತಿತ್ತು, ಶಂಕರ್ಸ್ ವೀಕ್ಲಿ ಬರ್ತಿತ್ತು. ಶಂಕರ್ಸ್ ವೀಕ್ಲಿ ಬರೀ ಕಾರ್ಟೂನ್ ಮುಖಾಂತರ ಜನರಲ್ಲಿ ಸಂದೇಶವನ್ನು ಸಾರ್ತಾ ಇದ್ರು, ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ರು. ಏನು ಉಮಾಪತಿಯವರೇ, ಶಂಕರ್ಸ್ ವೀಕ್ಲಿ ಬರೀ ಕಾರ್ಟೂನಿಂದ ಬರ್ತಿತ್ತು, ಪತ್ರಿಕೆಯಲ್ಲಿ ಲೇಖನಗಳು ಇರ್ತಿರ್ಲಿಲ್ಲ, ಬರೀ ಕಾರ್ಟೂನ್ ಇರ್ತಿತ್ತು. ಆದರೆ ಅಂಥ ಪತ್ರಿಕೆ ಇವತ್ತು ನಮ್ಮಲ್ಲಿ ಮಾಯವಾಗಿದೆ. ನಾನು eedina.com ವಿನಂತಿ ಮಾಡ್ಕೋತೇನೆ, ಇವನ ಕಾರ್ಟೂನ್ಗಳ ಮುಖಾಂತರ ಕೂಡ ನೀವು ಜನರಲ್ಲಿ ಜಾಗೃತಿಯನ್ನು ಮೂಡಿಸುವಂಥ ಸಾಧ್ಯತೆ ಇದೆ, ಅದನ್ನು ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ಭಾವನೆಯನ್ನು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದೇನೆ. ಹೀಗೆ ಇವತ್ತು ಇದೇನು ಗ್ಯಾಪ್ ತುಂಬೋದಕ್ಕೆ ನೀವು ನಮ್ಮ ಭಾಗಕ್ಕೆ ಬಂದಿರಿ, ದಯಮಾಡಿ ಇದನ್ನು ತುಂಬ್ರಿ. ನಾವು ಸಂಪೂರ್ಣವಾಗಿ ನಿಮಗೆ ಬೆಂಬಲ ಕೊಡ್ತೀವಿ, ಸಂಪೂರ್ಣವಾಗಿ ನಿಮ್ಮ ಜೊತೆಗೆ ನಾವು ನಿಲ್ತೀವಿ. ಯಾಕಂದರೆ ನಮ್ಮ ನೋವಿನ ಧ್ವನಿ ಯಾರಿಗೂ ಕೇಳ್ತಾ ಇಲ್ಲ. ಇತ್ತೀಚೆಗೆ ಏನಾಗಿದೆ, ನಾವೇ ಸುದ್ದಿ ಮಾಡಬೇಕು, ನಾವೇ ಕಲಬುರಗಿಯವರು ಓದಬೇಕು, ನಾವೇ ಹೋಗಿ ಮಲಗಬೇಕು. ಸರ್ಕಾರಕ್ಕೂ ಮುಟ್ಟೋದಿಲ್ಲ, ಅದಕ್ಕೆ ಅಧಿಕಾರಿಗಳಿಗೂ ಮುಟ್ಟೋದಿಲ್ಲ. ಆ ಥರ ಆಗಿದೆ ಎಲ್ಲ ಪತ್ರಿಕೆಗಳು ಬಹುತೇಕವಾಗಿ. ಆ ಜಿಲ್ಲೆಗೆ ಸೀಮಿತವಾಗಿ ಆ ಪತ್ರಿಕೆಗಳು ಪ್ರಸಾರ ಆಗ್ತವೆ. ಆದರೆ eedina.com ಅದನ್ನು ಮೀರಿ ಇಡೀ ರಾಜ್ಯಕ್ಕೆ ಬಿತ್ತರಿಸುವಂಥ ಕೆಲಸವನ್ನು ಮಾಡಬೇಕು ಅಂಥೇಳಿ ನಾನು ಅವರಲ್ಲಿ ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ನಾನು ಹಿಂದೆ ಈ eedina.com ಪತ್ರಿಕೆ ಕಚೇರಿಗೆ ಹೋದಾಗ ಗೆಳೆಯರಾದ ಉಮಾಪತಿಯವರು ಒಂದು ಎಚ್ಚರಿಕೆ ಕೊಟ್ಟರು. ನೀವು ತಿಳ್ಕೊಂಡಿರ್ಬೇಕು, Congress ನವರು ನಿರಂತರವಾಗಿ ನಿಮ್ಮ ಬೆಂಬಲಕ್ಕೆ ನಾವು ನಿಲ್ತೀವಿ, ನಾವೇ ನಿಮ್ಮ ಗುಲಾಮರಲ್ಲ, ನೀವು ತಪ್ಪು ಮಾಡಿದ್ರೆ ನಿಮ್ಮ ವಿರುದ್ಧ ಕೂಡ ನಾವು ಧ್ವನಿ ಎತ್ತೀವಿ ಅನ್ನೋಂಥ ಮಾತನ್ನು ಉಮಾಪತಿಯವರು ಹೇಳಿದ್ರು. ನನಗೆ ಭಾಳ ಸಂತೋಷ ಆಯಿತು. ಇಂಥ ಒಂದು ದಿಟ್ಟವಾದಂಥ ಮಾಧ್ಯಮ ನಮಗೆ ಇವತ್ತು ಅವಶ್ಯಕತೆ ಇದೆ, ಅದು ಬೇಕಾಗಿತ್ತು ಅಂತ ನನಗನ್ನಿಸ್ತಾ ಇದೆ. ಹಾಗಾಗಿ ಇವತ್ತು ಅನೇಕ ಸಮಸ್ಯೆಗಳಿಗೆ ತಾವು ಸ್ಪಂದಿಸ್ತೀರಿ. ಈ ಓದುಗರ ಸಮಾವೇಶದ ತಮ್ಮ ಗುರಿ ಉದ್ದೇಶ ಏನಿದೆ ಅದು ಸಾರ್ಥಕ ಆಗ್ತದೆ ಅಂತ ವಿಷಯಗಳನ್ನು ತಾವು ಪ್ರಸ್ತಾಪ ಮಾಡ್ತೀರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆದರೆ ಒಂದು ಮಾತು ಹೇಳ್ತೀನಿ, ಹಿಟ್ಲರು ಯಾರಿಗೂ ಅನಿಸ್ತಿರ್ಲಿಲ್ಲ, ಬರೀ 3 ಮಾಧ್ಯಮಗಳಿಗೆ ಮಾತ್ರ ಅನಿಸ್ತಿದ್ದ. ಅಷ್ಟು ಮಾಧ್ಯಮಗಳ ಹತ್ರ ಶಕ್ತಿ ಇದೆ. ಒಂದು ಆಟಮ್ ಬಾಂಬು ಒಂದು ವ್ಯಕ್ತಿಯನ್ನು ಕೊಲ್ಬೋದು, ಒಂದು ಸಮೂಹವನ್ನು ಕೊಲ್ಬೋದು, ಆದರೆ ಮಾಧ್ಯಮ ಇಡೀ ದೇಶವನ್ನೇ ಎಚ್ಚರಗೊಳಿಸಬಲ್ಲದು, ಗಟ್ಟಿಗೊಳಿಸಬಲ್ಲದು. ಇದು ಅಷ್ಟೊಂದು ಶಕ್ತಿ ಮಾಧ್ಯಮದ ಹತ್ರ ಇದೆ. ಆ ಮಾಧ್ಯಮದ ಕರ್ತವ್ಯವನ್ನು ತಾವು ಮಾಡ್ತೀರಿ ಅಂತ ಹೇಳ್ತಾ, ಇವತ್ತೇನು ಡಾಕ್ಟರ್ ಧನ್ಯ ರಾಜೇಂದ್ರ ಸಂಪಾದಕಿ ನ್ಯೂಸ್ ಮಿನಿಟ್, ಇವರು ಕೂಡ ಭಾಳ ದೊಡ್ಡ ಕೆಲಸವನ್ನು ನಮ್ಮ ರಾಜ್ಯದಲ್ಲಿ ಮಾಡಿದ್ದಾರೆ. ಇಂಥ ಮಾಧ್ಯಮಗಳಿಗೆ ನಾವು ಹೆಚ್ಚು ಬೆಂಬಲವನ್ನು ಕೊಡಬೇಕು.
ಇನ್ನೊಂದು ತಮಗೆ ಗೊತ್ತಿರುವ ಹಾಗೆ ಮಾಧ್ಯಮಗಳು ಕೂಡ ಭಾಳ ಕಷ್ಟದಲ್ಲಿದ್ದಾವೆ. ಪತ್ರಿಕೆಗಳು, ಪ್ರಜಾವಾಣಿ ಪತ್ರಿಕೆ ಪ್ರಕಟ ಆಗೋದಕ್ಕೆ 36 ರೂಪಾಯಿ ಬೇಕು, ಅದರ ಮಾರಾಟ ಮಾಡ್ತಾರೆ 5 ರೂಪಾಯಿಗೆ. ಆ ಗ್ಯಾಪ್ ತುಂಬೋದಕ್ಕೆ ಅವರು ಮತ್ತೆ ಎಲ್ಲಾದರೂ ಮುಲಾಜಿಗೆ ಒಳಗಾಗಬೇಕಾಗ್ತದೆ. ಸರ್ಕಾರದ ಅಡ್ವರ್ಟೈಸ್ಮೆಂಟ್ಗಳಿಗೂ ಖಾಸಗಿ ಅಡ್ವರ್ಟೈಸ್ಮೆಂಟ್ಗಳಿಗೂ ಅವ್ರು ಬೆನ್ನು ಬೀಳಬೇಕಾಗ್ತದೆ. ಇದು ಕಷ್ಟ ಇದೆ, ಇದೊಂದು ಇಂಡಸ್ಟ್ರಿ ಆಗಿದೆ. ಆದರೆ ಈದಿನ ನ್ಯೂಸ್ ಪತ್ರಿಕೆ ನಮ್ಮ ಸಂಪಾದಕರಾದ ವಾಸು ಹೇಳಿದ್ರಲ್ಲ, ನೀವೇ ನಿಮ್ಮ ಈ ಪತ್ರಿಕೆ ನೀವೇ ಮಾಲೀಕರಾಗಬೇಕು. ಅಂದರೆ ನಮ್ಮ ಚಂದ ಕೊಡೋದ್ರ ಮುಖಾಂತರ ಅದರ ಮಾಲೀಕತ್ವವನ್ನು ನಾವು ವಹಿಸಬೇಕು. ಅದನ್ನು ದಯಮಾಡಿ ಎಲ್ಲರೂ ಸೇರಿ ಮಾಡೋಣ. ಆ ಕೆಲಸವನ್ನು ನಾವು ಮಾಡ್ತೀವಿ ಅನ್ನೋಂಥ ಭರವಸೆಯನ್ನು ನಮ್ಮ ಎಲ್ಲ ಗೆಳೆಯರಿಗೆ ನೀಡಿ ಇಲ್ಲಿ ಕರೆದು ನನಗೆ ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಕೊಟ್ಟಂಥ ನಮ್ಮ ಎಲ್ಲ ಗೆಳೆಯರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.